ಸರ್ಫ್ರಾನ್ ಖಾನ್ ನಮ್ಮ ವಿರುದ್ಧ ಮಾತಾಡಿರ್ತಕ್ಕಂಥ ಸರ್ಫ್ರಾನ್ಸಿನ್ ಗೆ ಪ್ರಶ್ನೆ ಕೇಳೋದಕ್ಕೆ ಅಂತ ಅವ್ರ ಆಫೀಸ್ ಹತ್ರ ಬಂದ್ರೆ ಪೊಲೀಸರ್ನೆಲ್ಲ ಬಿಟ್ಟು ನಮ್ಮನೆಲ್ಲ ಅರೆಸ್ಟ್ ಮಾಡಿಸಿ ಒಳಗಡೆ ಕರ್ಕೊಂಡು ಹೋಗಿರುವಂತ ಕೆಲಸ ಮಾಡಿರ್ತಕ್ಕಂತ ಆತ ಅವನಿಗೆ ಧೈರ್ಯ ಇದ್ದಿದ್ರೆ ನನ್ನ ಹೆದುರುಗಡೆ ಕೂರ್ಬೇಕಿತ್ತಾತ ನೋಡಿ ನಾನು ನಿನ್ನೆ ಆರೋಪ ಮಾಡಿದ್ದಾರೆ ಅವರು ಫೇಸ್ಬುಕ್ ಅಲ್ಲಿ ಸುಳ್ಳು ಆರೋಪವನ್ನ ಮಾಡಿ ಪೊಲೀಸ್ ಸ್ಟೇಷನ್ ನಿನ್ನೆ ನನ್ನ ಕನ್ನಡ ಹೋರಾಟಗಾರರಿಗೆ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ ದಯವಿಟ್ಟು ಇಂತ ನೀಚಲು ಹೋರಾಟಗಾರರ ಬಗ್ಗೆ ಬಹಳ ಕೆಟ್ಟದಾಗಿ ಬಿಂಬಿಸುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ ನಾನು ಯಾವ ತಪ್ಪು ಮಾಡಿಲ್ಲ ಆತ ಮಾಡ್ರೆ ಆತ ನಿಜಕ್ಕೂ ಸತ್ಯವಂತಿ ಆಗಿದ್ರೆ ನನ್ನ ಹೆಸರು ಬರಬೇಕಿದ್ದು ನಾನು ಮನೇಲಿ ಕೂತಿಲ್ಲ ಅವನ ಆರೋಪವನ್ನು ನೋಡ್ಕೊಂಡು ಅವ್ರ ಮನೆ ಹತ್ರ ಬಂದಿದ್ದೀವಿ ನಾವು ಒಂದಷ್ಟು ಜನ ಹೋರಾಟಗಾರನ ಅಲ್ಲಿ ಇನ್ನೊಂದು ಹೋರಾಟಗಾರರು ಇಲ್ಲಿ ಸರ್ ನೀವು ನಮ್ಮನ್ನ ಬಿಡಬೇಕಿತ್ತು ಸರ್ ನೀವು ನಮ್ಮ ಸತ್ಯ ಸತ್ಯತೆ ಏನು ಅನ್ನೋದನ್ನ ಜನರಿಗೆ ತಿಳಿಸೋದಕ್ಕೆ ಅವಕಾಶ ಮಾಡ್ಕೊಡ್ಬೇಕಿತ್ತು ನೀವು ಪೊಲೀಸರು ಇಲ್ಲಿ ನೋಡಿ ಅರೆಸ್ಟ್ ಮಾಡಿಕೊಂಡು ನಮ್ಮನ್ನ ಅರೆಸ್ಟ್ ಮಾಡಿ ಬಂದಿದ್ದಾರೆ ಇಲ್ಲಿಗೆ ಪ್ರಶ್ನೆ ಕೂಡ ಇಲ್ಲ ಇಲಾಖೆ ಯಾವುದೇ ಧಿಕ್ಕಾರಗಳನ್ನ ಕೂಗಿಲ್ಲ ನಮ್ಮನ್ನು ಬಂಧನ ಮಾಡ್ತಾ ಇದ್ದಾರೆ ನೀವು ಮುಂದೆ ಬಂದು ದಾಖಲೆ ಬಿಡುಗಡೆ ಮಾಡಿ ನಿಮ್ಗೆ ಸತ್ಯ ಹೇಳುವಂತ ಸಂಪೂರ್ಣ ಹಕ್ಕಿದೆ ಸತ್ಯ ಹೇಳಿ ನೀವು ಸತ್ಯ ಕೇಳೋದಕ್ಕೆ ಬಂದಿದ್ದೀವಿ ಸತ್ಯವಂತ ಅಲ್ಲ ಅಲ್ಲ ಅರೆಸ್ಟ್ ಮಾಡಿಸ್ತಾರ ಅಯೋಗ್ಯ ಕಾನೂನು ಸುವ್ಯವಸ್ಥೆ ಸಂಪೂರ್ಣ ಹದಗೆಡ್ತಿದೆ ಇವತ್ತು ಹೋರಾಟದಿಂದ ಯೋಗ್ಯತೆ ಇದೆಯಾ ಏನು ಅಂತಂದ್ರೆ ನಾವು ಅಷ್ಟು ಬಗೆಯಲ್ಲಿ ನಾವು ಇವತ್ತು ಅವ್ರ ಆಫೀಸ್ ಕಚೇರಿಗೆ ಬಂದಿದ್ದೀವಿ ನಾವು ಏನಿದೆ ಬನ್ನಿ ನಾನು ಮಾತಾಡ್ತೀನಿ ಇದೇನು ವಿಡಿಯೋದಲ್ಲಿ ಅಲಿಗೇಷನ್ ಮಾಡಿದಿರಲ್ಲ ಅಂತ ಹೇಳಿ ಇವತ್ತು ಇಲಾಖೆನೆಲ್ಲ ಬಳಸ್ಕೊಂಡು ನಮ್ಮನ್ನೆಲ್ಲ ಅರೆಸ್ಟ್ ಮಾಡಿ ಒಳಕ್ ಕೂರಿಸೋದಕ್ಕೆ ಇದಕ್ಕೋಸ್ಕರ ನೀವು ವಿಡಿಯೋ ಮಾಡಿದ್ದೆ ನಾನು ವಿಚಾರವಾಗಿ ಒಂಬತ್ತು ವರ್ಷದಿಂದ ನಾನು ಹೋರಾಟದ ಜೀವನದಲ್ಲಿ ನಾನು ಇದ್ದೀನಿ ಕೂತ್ಕೊಂಡು ಮಾತಾಡ್ಬಿಟ್ರೆ ಆಗಲ್ಲ ಸರ್ಫರಾಜ್ ಖಾನ್ ಅವರು ಇದು ಇಡೀ ಕನ್ನಡ ಹೋರಾಟಗಾರರಿಗೆ ನೀವು ಮಾಡಿರ್ತಕ್ಕಂಥ ಅವಮಾನ ಇದು ಯಾರು ನೀನ್ ಹಿಂದೆ ಇಟ್ಕೊಂಡು ಇದನ್ನ ವಿಡಿಯೋ ಮಾಡಿಸ್ತಾ ಇದ್ದಾರೋ ಯಾರ್ ನೀನ್ ಹಿಂದೆ ಇಟ್ಕೊಂಡು ಇದನ್ನೆಲ್ಲ ಮಾಡಿಸ್ತಾ ಇದ್ದಾರೋ ಎಲ್ಲ ಬೆಳಕಕ್ ಬರುತ್ತೆ ಬೆಳಕಕ್ ಬರಲ್ಲ ಬಿಡಲ್ಲ ಹೋರಾಟಗಾರರ ಬಗ್ಗೆ ಸುಚ್ಛವಾಗಿ ಇಲ್ಲೇ ನೋಡಿ धिकारा धिकारा पीड़के धिकारा धिकार

ಶೋಲ್ ಇದ್ದಂಥವನು ಒಂಬತ್ತು ವರ್ಷದಲ್ಲಿ ಹೋರಾಟದ ಜೀವನದಲ್ಲಿ ಇರ್ತಕ್ಕಂಥವನು ಇಲಾಖೆ ಬಗ್ಗೆ ನನಗೆ ಗೌರವ ಇದೆ ಎಲ್ಲೋ ಇಲ್ಲ ಎಲ್ಲೋ ಕೂತ್ಕೊಂಡು ವಿಡಿಯೋ ಮಾಡ್ಬಿಟ್ಟು ನೀನು ಹಂಗೆ ನನಗೆ ದುಡ್ಡು ಕೇಳಕ್ಕೆ ಬಂದಿದ್ದ ನನಗೆ ಎಂಥದ್ದು ಇಲಾಖೆ ಅವ್ರಿಗೆ ಧಮಕಿ ಹಾಕಿದ್ದೀನಿ ಅಂತ ಹೇಳ್ತಾರೆ ಇಲಾಖೆ ಕಾಲ್ ಮಾಡಿ ಕೇಳಿದ್ರೆ ಸುಳ್ಳು ಅಂತ ಹೇಳ್ತಾ ಇದ್ದಾರೆ ಸುಳ್ಳು ಇದ್ದವ್ರು ಕಂಪ್ಲೇಂಟ್ ಕೊಡ್ರಿ ಅಲ್ಲ ಸರ್ ಅದನ್ನ ಅವರೇ ಮಾಡ್ಬೋದಿತ್ತಲ್ಲ ಸರ್ ಆ ತರ ಅದನ್ನ ಮಾಡ್ಬೋದಿತ್ತಲ್ವ ನೀವು ಯಾರ್ದ ಮನೆ ಮುಂದೆ ಬಂದು ಮನೆ ಅಲ್ಲ ಸರ್ ಅವ್ರು ಜಾಗ ಅದು ಅಲ್ಲ ಜಾಗ ಅದು ಯಾ ಮನೆ ಅಲ್ಲ ಅದು ಸುಳ್ಳು ಆರೋಪ ಸ್ನೇಹಿತರೆ ನಾನು ಬಂದಿದ್ದೀನಿ ನಾವು ನಾನು ಸತ್ಯ ಇರೋದಕ್ಕೆ ಅವ್ರ ಮನೆ ಹತ್ರ ನಾವು ಬಂದಿದ್ದೀವಿ ಅವ್ರ ಮನೆ ಹತ್ರ ನಾವು ಬಂದಿದ್ದೀವಿ

ಇಲಾಖೆಯನ್ನ ಬಳಸಿಕೊಳ್ಳೋ ಕರ್ಕೊಂಡು ಒಳಗಡೆ ಕೂರಿಸೋದಾದ್ರೆ ಇನ್ನೇನ್ ಪ್ರಯೋಜನ ಮತ್ತೆ ಪ್ರಥಮ ಏನು ಇದಿದೆ ಇಲ್ಲಿ ಏನಿದೆ ಅರ್ಥ ಮಾಡ್ಕೋಬೇಕಲ್ಲ ಪ್ರಾವಿಷನ್ ಇದೆ ಪ್ರಾವಿಷನ್ ಇದೆ ವಿಡಿಯೋ ಮಾಡಕ್ಕೆ ಸರ್ ಈಗ ನನ್ನ ಪ್ರಶ್ನೆ ಇರೋದೇ ನಿನ್ನೆ ವಿಡಿಯೋ ಆರೋಪವನ್ನು ಮಾಡಿ ಯಾರು ಇದೇ ಸರ್ಕಾರ ಸುಳ್ಳು ಆರೋಪವನ್ನು ಮಾಡಿ ಬ್ಲಾಕ್ ಮೇಲ್ ಮಾಡಿದ ಇಲಾಖೆ ನನ್ನ ಹತ್ರ ಮಾಡಿದ್ದೆ ಅಲ್ಲ ಅದನ್ನ ಬ್ಲಾಕ್ ಮೇಲ್ ಮಾಡಿದ್ರೆ ನಿಮ್ಗೆ ಐದೂವರೆ ಪೊಲೀಸ್ ಸ್ಟೇಷನ್ ಇನ್ನೇ ಒಂದು ಕಂಪ್ಲೇಂಟ್ ಕೊಡ್ಬಿಟ್ಟಿಲ್ಲ ಸರ್ ಅಂತ ನಾನು

ಮಾಡಿದ ದಾಖಲೈನ್ ಮಾಡಿದ್ರೆ ನಾನು ಚಾಲನೆ ಮಾಡ್ತೇನೆ ಇಲ್ಲ ಅಂತಂದ್ರೆ ಆ ಕ್ಷಮೆ ಕೇಳವರೆಗೂ ಕರ್ನಾಟಕಕ್ಕೆ ನಾನು ಮಾತ್ರ ಕಡೆದಿಲ್ಲ ಮಾತ್ರ ಯಾವುದೇ ಕಾರಣಕ್ಕೂ ಹೋರಾಟಗಾರ ಹೋರಾಟಗಾರರು ಹೋರಾಟಗಾರರ ದಯಮಾಡಿ ವಿಚಾರದಲ್ಲಿ ನಾನು ಸಾಕಷ್ಟು ಹೋರಾಟಗಾರ ಪರವಾಗಿ ನಿಂತಿದ್ದೀನಿ ನಾನು ಹೋರಾಟಗಾರರ ಬಿಟ್ಕೊಂಡು ನಿಂತಿದ್ದೀನಿ ನಾನು ದಯಮಾಡಿ ನನಗೆ ಸಾಕಿ ಎಂಎಲ್ ಸಿ ಅಷ್ಟೇ ನಾನು ಕೇಳ್ಕೊಳ್ಳೋದ್ರೆ ನಾನು ಇಡೀ ಕರ್ನಾಟಕ ಜನತೆಗೆ ನಾನು ಸರ್ ಇಂತ ಇಂಥ ನೀಚರು ಸುಳ್ಳು ಆರೋಪವನ್ನ ಮಾಡಿಕೊಂಡ್ರೆ ಇಂತ ನೀಚರು ಹೋರಾಟ ಕನ್ನಡ ಹೋರಾಟ ಕುಳಿಬೇಕು ಅಂತ ಒಂದು ಷಡ್ಯಂತ್ರ ಮಾಡ್ಕೊಳ್ತಾರೆ ಜಮೀರ್ ಅಹಮದ್ ಸರ್ ಬಗ್ಗೆ ಜಮೀರ್ ಅಹಮದ್ ಸರ್ ನಿಮ್ಮ ಗೌರವ ಇದೆ ಒಳ್ಳೊಳ್ಳೆ ಕೆಲಸ ಮಾಡ್ತಾ ಇದ್ರೆ ಅನ್ನೋ ಒಂದು ಅಭಿಮಾನ ಇದೆ ಸಾಕಷ್ಟು ಬಾರಿ ಅದ್ರ ಬಗ್ಗೆ ನಾನು ಮಾತಾಡಿದ್ದೀನಿ ನಿಮ್ಮ ಜೊತೆ ಇರ್ತಕ್ಕಂಥ ಸಾಕಷ್ಟು ಜನ ಬಗ್ಗೆ ಈ ರೀತಿ ನಮ್ಮ ಕೂರಿಸಿದ್ದಾರೆ ಸ್ನೇಹಿತರೆ ಹೋರಾಟಗಾರರು ದಯವಿಟ್ಟು ಬೆಂಬಲ ಕೊಡಿ ನಾನು ಹೋಗಿದ್ದ ನಾನು ನ್ಯಾಯ ಕೇಳೋದಕ್ಕೆ ನಾನೆಲ್ಲ ಓದ್ಕೊಂಡು ಕೂತಿಲ್ಲ ನನ್ನೆಲ್ಲ ಓದ್ಕೊಂಡು ಕೂತಿಲ್ಲ ಸ್ನೇಹಿತರೆ ನಾವು ಹೋಗಿದ್ದು ನನ್ನ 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 ಸುಳ್ಳನೇ ಆಗಿದ್ದಿದ್ರೆ ನನ್ನ ಆರೋಪ ನನ್ನ ನನ್ನ ಕಳ್ಳ ಆಗಿದ್ದ ಮನೆಯಲ್ಲಿ ಮೊಬೈಲ್ ಸ್ವಿಚ್ ಆಫ್ ಮಾಡ್ಕೊಂಡು ಅವ್ರಿಗೆ ಕೂತ್ಕೊತಿದ್ದೆ ಅವ್ರ ಆಫೀಸ್ ಮುಂದೆ ಬರ್ತಿರಲಿಲ್ಲ ನಾನು ಹೋರಾಟಗಾರರಿಗೆ ಅವಮಾನ ತಗೊಂಬಂದು ಇಲಾಖೆಯನ್ನು ಬಳಸಿ ಒಳಗಡೆ ಕೂಡಿಸಿದ್ದಾರೆ ಈಗ ಏನ್ ಮಾಡ್ಬೇಕೀಗ ನಾವು ನನಗೆ ನ್ಯಾಯ ಬೇಕು ಅಷ್ಟೇ ಸ್ನೇಹಿತರೆ ಜೈ ಕರ್ನಾಟಕ ಮತ್ತೆ ನಮಸ್ಕಾರ ನಾನು ಒಂದೇ ಹೇಳ್ತೀನಿ ಯಾವುದೇ ಕನ್ನಡಪರ ಹೋರಾಟಗಾರರು ನಾನೇ ಅಂತಲ್ಲ ಯಾವ ಕನ್ನಡಪ್ಪ ನನ್ನ ವಿರೋಧಿ ಆಗಿದ್ರು ಅವ್ರನ್ನ ನಾನು ಬಿಟ್ಕೊಡಲ್ಲ ಕನ್ನಡದ ವಿಚಾರ ಅಂತ ಬಂದಾಗ ನಮ್ಮೆಲ್ಲ ಬೆಂಬಲ ತುಂಬಾ ಜನಪ್ಟರ್ ಅಲ್ಲಿ ಫೇಸ್ಬುಕ್ ಅಲ್ಲಿ ಸಾಕಷ್ಟು ಜನ ನೀವು ಬೆಂಬಲಿಸಿದ್ರ ನನ್ನ ಸುಳ್ಳ ನಾನು ಏನೇನೋ ಪ್ರಯತ್ನ ಪಡ್ತಾ ಇದ್ದಾರೆ ಆದ್ರೆ ಆ ಪ್ರಯತ್ನಕ್ಕೆಲ್ಲ ನನ್ ನಾನು ನಾನೇನು ಅನ್ನೋದು ನನ್ನ ಆತ್ಮಸಾಚಿ ಗೊತ್ತು ಕಂಪ್ಲೇಂಟ್ ಕೊಡ ಬಂದಿದ್ದೀವಿ ಇವರೇ ಹೇಳಿದ್ದಾರೆ ಸಾಹೇಬ್ರ ಈಗ ಕಂಪ್ಲೇಂಟ್ ಕೊಡಿ ಐಗ್ರೌಂಡ್ ಪೊಲೀಸ್ ಸ್ಟೇಷನ್ ಅಲ್ಲಿ ಅಂತೇಳಿ ನಮ್ಮ ಹುಡುಗರು ಎಲ್ಲರೂ ಕಂಪ್ಲೀಟ್ ಆಗಿ ನಾವೆಲ್ಲ ತುಂಬಾ ಜನ ಬಂದಿದ್ದೀವಿ ಅಲ್ಲೊಂದಷ್ಟು ಅಷ್ಟು ಜನಪ್ಪ ಇನ್ನೊಂದು ಕಾರಲ್ಲಿ ಕರ್ಕೊಂಡ್ ಬರ್ತಾ ಇದಾರೆ ಏನೇ ಆಗ್ಲಿ ಯಾವುದೇ ಹೋರಾಟಗಾರರಿಗೆ ಅವಮಾನ ಮಾಡುತ್ತ ಕನ್ನಡ ಹೋರಾಟಗಾರರಿಗೆ ತುಳಿಯುವಂತ ಕೆಲಸವನ್ನು ಮಾಡಬಾರದು ಈ ರೀತಿ ಸುಳ್ಳು ಆರೋಪ ಮಾಡಿ ಅವ್ರು ನಿಜಕ್ಕೂ ಸತ್ಯವಂತ್ರಿ ಆಗಿದ್ರೆ ಆತ ನಿಜಕ್ಕೂ ನ್ಯಾಯವತ್ತನೆ ಆಗಿದ್ರೆ ತನ್ನ ದಾಖಲೆಗಳನ್ನ ತಗೊಂಡೋಗಿ ಸರ್ಕಾರಿ ಆಫೀಸಲ್ಲಿ ಪ್ರೊಡ್ಯೂಸ್ ಮಾಡ್ಲಿ ಕೂತ್ಕೊಂಡು ವಿಡಿಯೋ ಮಾಡೋದಲ್ಲ ಧನ್ಯವಾದಗಳು ಸ್ನೇಹಿತರೆ ಬಹಳ ಬಹಳ ನೋವಾಗ್ತಾ ಇದೆ ನನಗಂತೂ ಸಿಕ್ಕಾಭಟ್ಟೆ ಈ ತರ ಇಲಾಖೆ ನಾವು ನಿಜವೇ ಆಗಿದ್ದಿದ್ರೆ ಅಲ್ಲಿ ಕೂತ್ಕೊಂಡು ಮಾತಾಡ್ಬೇಕಿತ್ತ ನನ್ನ ಎದುರು ಬಂದು ಆದ್ರೆ ಇದು ಇಲ್ಲಿಗೆ ಬಿಡ್ತೀನಿ ಅಂತಂತನ ಯಾವ ಕಾರಣಕ್ಕೂ ಬಿಡೋದಿಲ್ಲ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ